ವೆರಿ ಬ್ಯಾಡ್ ನಿಜವಾಗಿ. ನಮ್ಮಲ್ಲಿ ಒಂದು ಸಣ್ಣ ಮೂಗು ಕಟ್ಟೋದ್ರು ನಮ್ಮನ್ನು ಬಿಡಲ್ಲ. ಸಂಬಳದಲ್ಲಿ ಹಿಡಿತಾರೆ, ಇಲ್ಲ ಸಸ್ಪೆಂಡ್ ಮಾಡ್ಬಿಟ್ಟು ಅವ್ರನ್ನ ಕಟ್ಟೋದು, ಅದು ಹುಡುಕ ಬರೋ ತನಕ ಬಿಡಲ್ಲ. ನಿಮ್ಗೆ ಯಾಕೆ ದೊಡ್ಡ ದೊಡ್ಡ ರೆಕಾರ್ಡ್ಗಳನ್ನ
ಸ್ವಾಮಿಯವರ ಸ್ವಾಮಿಯವರ
ಏನಾಗ್ಬೇಕು ಸರ್?
ಕ್ರಯ ಪತ್ರದಂತೆ ಖಾತೆ ಮಾಡ್ಕೊಡ್ಬೇಕು.
ಕ್ರಯಪತ್ರದಂತೆ ಖಾತೆ ಮಾಡೋಕ್ಕೆ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡು ಅರ್ಜಿ ಕೊಟ್ಟೆ.
ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೆರಡು
ಇಪ್ಪತ್ತೆರಡು ಇಪ್ಪತ್ತೆರಡು ಅರ್ಜಿ ಕೊಟ್ಟು, ಅರ್ಜಿ ಕೊಟ್ಟ ಮೇಲೆ ಸರ್ವೇರ್ ಬಂದರು, ಸ್ಪಾಟ್ ಒಂದ್ಸರಿ ನೋಡಿದ್ರು, ಸರಿಪಡಿಸ್ತೀನಿ ಅಂತಂದ್ರು. ಅದುವರೆಗೂ ಎಲ್ಲದ ಅರ್ಜಿ ಅಂತ ಕೊಡೋಕ್ಕೆ ಮಾಲಿಂಗಪ್ಪ ಅಂತ ಸರ್ವೇರ್ ತಗೋ ಅವರು ನನಗೆ ಗೊತ್ತಿಲ್ಲಪ್ಪ, ಇಲ್ಲಿ ಕೊಟ್ಟಿಲ್ಲ. ರಾಘವೇಂದ್ರ ಫೋನ್ ಮಾಡಿದ್ರೆ ಅವ್ರು ಇದುವರೆಗೂ ಎಲ್ಲಿ ಅರ್ಜಿ ಅನ್ನೋದು ಬರೀ ಅರ್ಜಿ ತೆಗ್ಸಕ್ಕೆ ನಮ್ಮ ಕೈಲಾಗಲಿಲ್ಲ. ಆಮೇಲೆ ಸೂಪರ್ವೈಸರ್ ಕೇಳಿದೆ, ನಮಗೆ ಬರಲ್ಲ ಅಂತ. ಇಷ್ಟೆಲ್ಲ ತಿರುಗಿ ತಿರುಗಿ ನಮಗೆ ಸಾಕಾಗ್ಬಿಟ್ಟು
ಸರ್ವೇರ್ ವರದಿ ಕೊಟ್ರ?
ವರ್ ಅರ್ಜಿನೇ ಕೊಟ್ಟಿಲ್ಲ ನಾವು. ನಮಗೆ ಬಂದವರು ಏನು ಮಾಡಿದ್ರಿ, ಏನಾಯಿತು ನಮ್ಮ ಅರ್ಜಿ ಅಂತ ಕೇಳಿದ್ರೆ ಅದಕ್ಕೆ ಇದೇ ಇಲ್ಲ. ಸುತ್ತಿ ಸುತ್ತಿ ಹೆಚ್ಚು ಕಡಿಮೆ ಮೂರು ವರ್ಷದಿಂದ ನಾವು ಸುತ್ತಿ
ಮೂರು ವರ್ಷದಿಂದ ಸುತ್ತಾ ಇದ್ರಿ.
ಮೂರು ವರ್ಷದಿಂದ.
ಮಂಜುನಾಥ್, ನೀವು ಬಂದು ಎರಡು ತಿಂಗಳಾಯ್ತಲ್ಲ?
ಇವರು R R T Sir, R R T sir
R R T
sir, ಈಗ ಮುಂದುವರ್ತೀನಿ.
ಒಂದೂವರೆ ತಿಂಗಳಿಂದ. ಇವ್ರದ್ದು ಸಮಸ್ಯೆ ಗೊತ್ತು ಬಂದಿದೆ, ಅವ್ರಿಗೆ ಭೇಟಿಯಾಗಿದ್ದಾರಾ?
ಇಲ್ಲ, ಇವರು ಸರ್ವೆ ಇಲಾಖೆ.
ಸರ್ವೆ ಇಲಾಖೆ ಸರ್ವೆ ಇಲಾಖೆ ಯಾರಿದ್ದಾರೆ?
ಟ್ರೈನಿಂಗ್ ಆಯ್ತು, ಟ್ರೈನಿಂಗ್ ಆಯ್ತು
ಎಷ್ಟು ವರ್ಷ ಎಷ್ಟು ವರ್ಷ
ಒಂದು ವಾರ ಟ್ರೈನಿಂಗ್.
ಅಲ್ಲ, ಮೂರು ವರ್ಷದಿಂದ ಟ್ರೈನಿಂಗ್ ಇದ್ದೀರಾ ಅಥವಾ?
ತಾವೇನಾಗಿದ್ದೀರಿ? ಸೂಪರಿಂಟೆಂಡೆಂಟ್. ಸೂಪರಿಂಟೆಂಡೆಂಟ್ ನಿಮಗೂ ಜವಾಬ್ದಾರಿ ಇರ್ತದಲ್ಲ.
ಈಗ ಮೂರು ವರ್ಷ ಆಗಿದೆ ನಿಮ್ದು. ನೀವು ಒಂದು ವಾರದಿಂದ ಟ್ರೈನಿಂಗ್ ಇದೀನಿ ಅಂತ ಹೇಳ್ತೀರಿ. ಈ ವಾರ ಒಂದು ವರ್ಷ, ಮೂರು ವರ್ಷ ಎಲ್ಲಿದೆ? ಅಲ್ಲ ರೀ, ಏನಪ್ಪ ಅವ್ರ ಪಾಪ ಅವ್ರು ನೋಡಿ, ಅವ್ರು ರೈತರು ಒದ್ದಾಡ್ತಿದ್ದಾರೆ.
ಮಾಲಿಂಗಪ್ಪ ಅಂದ್ರೆ ಅಲ್ಲ.
ನೀವು ಭೇಟಿಯಾಗಿದ್ದೀರಾ ಮಾಲಿಂಗಪ್ಪ ಅವ್ರಿಗೆ? ಗೌಡ್ರಿಗೆ?
ಭೇಟಿ ಸರ್.
ಯಾರು
ಎರಡು ಮೂರು ಮಾತು ಹೇಳ್ಬೇಕು ಸರ್. ಕ್ರಯಪತ್ರ ಅಂದ್ಬಿಟ್ಟು ಕಾಪಿ, ಅದು ಸಿಕ್ಸ್ ಒನ್ ಕಾಪಿ ತಗೊಂಬಂದಿದ್ದೆ, ಮಂಡಿಗೆ ಹೋಗಿ ಕಾಪಿ ತಂದು ಸ್ಕೆಚ್ ಕಾಪಿ ತಗೊಂಡು ಆ ಸರ್ವೆ.
ಯಾರು ಕೇಳಿದ್ರು? ಯಾರು, ಎಲ್ಲಿ ಅವರು, ಯಾರು
ರಾಘವೇಂದ್ರ.
ರಾಘವೇಂದ್ರ ರಾಘವೇಂದ್ರ ಈಗ ಇಲ್ಲ ಸರ್, ವರ್ಷ ಇದೆ ಟ್ರಾನ್ಸ್ಫರ್.
ಈಗ ಯಾರಿದ್ದಾರೆ?
ಈಗ ತಾಲೂಕು ಲೋಕೇಶ್.
ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ?
ಒಂದು ವರ್ಷ ಇದೆ.
ಸರಿ. ಅವ್ರು ಕರೀತಾರ? ಸರಿ.
ಸ್ಕೆಚ್ ಕಾಪಿನೂ ತಂದು ಕೊಟ್ಟೆ, ಆ ಕಾರ್ಬನ್ ಕೊಡಿ ಅಂದ್ರು, ಅದನ್ನು ಕೊಟ್ಟೆ, ಎಮ್ ಆರ್ ಕಾಪಿ ಅದನ್ನು ಕೊಟ್ಟೆ, ಎಲ್ಲನೂ ಅರ್ಜಿಗೆ ಲಗತ್ತಿಸಿ ಅರ್ಜಿ ಕೊಟ್ಟೆ. ಅರ್ಜಿನೇ ತಗ್ಸಕ್ ನನ್ನ ಕೈಲಾಗಲಿಲ್ಲ. ಇಷ್ಟೆಲ್ಲ ಓಡಾಡಿದ್ರು, ಅರ್ಜಿ ತಗ್ಸಕ್ಕಾಗಲ್ಲ. ನಾವಿಲ್ಲಿ ಎಲ್ಲಿ
ಸ್ವಲ್ಪ ದಿನ ಹಾ ಇನ್ಚಾರ್ಜ್ ಇದ್ರೆ ನೋಡಿದ್ರು.
ಅವ್ರಿಗೆ ಏನ್ ರೆಕಾರ್ಡ್ ಬೇಕು ಅಂತ ತೀರ್ಮಾನ ಕೊಟ್ಟಿದ್ರಾ? ಕೊಡಲ್ಲ.
ಅದು ಆಕ್ಚುಲಿ ಆರ್ ಆರ್ ಟಿ ಕೇಸದು ಇನ್ನ ತಾಲೂಕು ಸರ್ವೆ ಆಗಿದ್ದಾಗ ಅವರು ಆರ್ ಟಿ ಕೇಸಲ್ಲಿ ನಾನು ನೋಡ್ತೇನೆ ಸರ್, ನನ್ನ ಗಮನಕ್ಕೆ ಬಂದಿಲ್ಲ ಸರ್.
ನಿನ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಮೂರ್ ಮೂರು ವರ್ಷ ಓಡಾಡೋಕ್ಕಾಗತ್ತ ಅದು?
ಮೂರು ವರ್ಷ ಇದ್ದೀರಪ್ಪ ನೀವು, ಮೂರು ವರ್ಷದಿಂದ. ಅಲ್ಲ ಅಲ್ಲ, ಅದ್ ಹೇಳೋದು ಮೂರು ವರ್ಷದಿಂದ ಇದ್ದೀರಿ. ಹಾ, ನಿಮ್ ಪರಿಸ್ಥಿತಿ ನೋಡಿ ನನಗೆ ಬೇಜಾರಾಯ್ತದೆ.
ಹ್ಞೂ, ಅದು ಹನ್ನೊಂದು ಕೊಡೋದು.
ಬಟ್ ನಿಮ್ಗೆ
ನಿಮ್ಮ ಆಫೀಸ್ ಇಲ್ಲೇ ಅಲ್ವಾ? ಫೈಲ್ ತರಿಸ್ತೀನಿ.
ಹನ್ನೊಂದು ಸಿ ಎಸ್ ಕೊಡೋದು. ಹನ್ನೊಂದು.